Friends, good morning. ಎಲ್ಲ ಊರ ಕಡೆ ಹೋಗ್ತಿದ್ದಾರೆ, ಲಾಸ್ಟ್ ನಾವೇ ಹೋಗ್ತಿರೋದು. ಸೊ ಬೆಳಗ್ಗೆ ಅತ್ತೆ ಮಾವ ಹೋದರು, ಈಗ ಸುನೀತರ ಹೋಗ್ತಾ ಇದ್ದಾರೆ. ಕಮನ್.
ನೋಡ್ರಿ, ನಿಮಗೆ ಅವ್ರು ತಿಂತ ಕೂತಿರ್ತಾರೆ.
ಅವ್ರು ನೋಡೋರು ನೋಡ್ತಿರ್ತಾರೆ, ನಾವು ಒಬ್ರು ಇದ್ರೆ ನಾ
ನಾನು ತಿನ್ನಲ್ಲ, ಅವ್ರು ತಿಂತ ಕೂತಿರ್ತಾರಲ್ಲ.
ನೀವು ಹೋಗೋತಿ ಕತ್ಲಾಗ್ತದಲ್ಲ ಅಲ್ಲಿ.
ಹೋಗೋದೇ ಎಂತ ತಿನ್ನಕ್ಕೆ ಬಸ್ಸು ಬಾಳೆನೂರಲ್ಲಿ ಒಂಚೂರು ಇರ್ತದೇನೋ ಅಷ್ಟೇ.
ಬಾಯ್ ಯೂಟ್ಯೂಬ್.
ವಿಡಿಯೋ
ನೀನು ಇವತ್ತು ಹೋಗ್ತೀಯಾ?
ಕರ್ಮ. ಹಾಂ,
ಹಿಂದ್ಗಡೆ ಲಂಗ ಹೇಳ್ಕ.
ನಾಳೆ ಹೋಗು.
ನಾಳೆ ಹೋಗಲ್ಲ, ಅಲ್ಲಿ ಬತ್ತೀಯಾ ನೀವು? ಗುಡು ಗುಡು ಓಡಿ, ನಾ ಇಲ್ಲಿ ಕೂರ್ತೀನಿ.
ಅವಳು ಅಲ್ಲೇ ಎರಡದಾವೆ ಬಟ್ಟೆಗಳು.
ಪ್ಯಾಂಟ್ ಎಲ್ಲ ಇದು ಗಲೀಜಾಗಿದೆ. ಆ ಬನಿಯನ ಒಂದ ಆ ಚಡ್ಡಿ ಅಂದ ಯಾರ್ದದು?
ಹಾ, ಬನ್ನಿ ಅನ್ಸಡಿ ಎರಡು ಹೌದು. ಹಾ, ಅವ್ರದ್ದೇ ತೊಂಡಿ ಕಣೆ, ಯಾವ್ದು ತಗೊಂಡ್ರೆ ಹೊಸ ಚಪ್ಪಲಿ ಇಲ್ಲೇ ಅದೇ ಇರ್ಲಿ.
ಚಡ್ಡಿ ಯಾರ್ದದು? ಹೊಸ ಚಪ್ಪಲಿ ಎಲ್ಲ ನಿಂದು? ಎಲ್ಲ ಇರ್ಲಿ ಇರ್ಲಿ ಅಂತ ಇಟ್ಟತ್ತಾಳೆ ನಾನು.
ಫ್ರೆಂಡ್ಸ್, ಊರಿಗೆ ಬಂದೆ ನೋಡಿ, ಮೀನು ಬಂದಿದೆ, ಮೀನು ತೊಗೊಳಕ್ಕೆ ಬಂದಿದ್ದಾರೆ ಎಲ್ಲ.
ಹುಡುಗರು ಇಪ್ಪತ್ತು ರೂಪಾಯಿ ಮೀನೇ ಹಾಕಿ ಬೇಕಾರೆ
ಕೊಡೋದಾದ್ರೆ ಮೀನು
ಗೊತ್ತಲ್ಲ.
ದಾಟು.
ಕರ್ಕೊ ಹೋಗಿ ಮರ್ರ, ಎರಡರೂ ಕರ್ಕೊ ಹೋಗಿ.
ನಾವು
ಓ ಕಾಟ ತಡಿಯಕ್ಕಾಗಲ್ಲ.
ಹೋಗ್ತೇನಾ?
ನಾನು.
ನೋಡಿ, ನಾಯಿಗಳು ಬಂದಿದ್ದಾವೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮತ್ತೆಲ್ಲ ಒಟ್ಟಾಗ್ಯಾರೆ. ವಾಪಸ್ ಬ್ಯಾಕ್ ಟು ಹೋಮ್. ಬಂದಲ್ಲಿಂದ ಡ್ರೆಸ್ಸೇ ಚೇಂಜ್ ಮಾಡಿಲ್ಲ, ಹೆಂಗೆ ಬಂದಿದ್ದು ಹಾಗೆ ಸುತ್ತ ಬರ್ತಾಯಿದ್ದೀನಿ. ಇಲ್ಲಿ ಮೇಲ್ ಮನೆ ಬಂದಿದ್ದೆ, ಚಿಕ್ಕಪ್ಪನ ಮನೆ ಬಂದಿದ್ದ, ಅವ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿದ್ರೆ ಮಲಗ್ದ, ಅಲ್ಲೇ ಮಲಗಿ ಎದ್ದು ಮತ್ತೆ ಆಟ ಆಡೋಕೆ ಶುರು ಮಾಡಿದ. ಬರೋಕ್ಕೇ ರೆಡಿ ಇಲ್ಲ, ಏನು ಮಾಡೋದು? ಫ್ರೆಂಡ್ಸ್, ನಮ್ಮನೆ ಬೆಕ್ಕು ನಿನ್ನೆ ಗೋಧೂಳಿ ಮುಹೂರ್ತ ಸಂಜೆ ಆರು ಮೂವತ್ತಕ್ಕೆ ಡೆಲಿವರಿ ಆಗಿದೆ. ಒಂದು ಮಗುವಿಗೆ ಜನನ ನೀಡಿದೆ. ಯಾವಾಗಲೂ ಒಂದೇ, ಹೆಚ್ಚಂದರೆ ಒಂದು ಸತಿಯೇನೋ ಎರಡು ಹಾಕಿದ್ದೆ ಅಷ್ಟೇ. ಒಂದೇ ಒಂದು ಮರಿ ಹಾಕ್ಕೊಂಡಿದ್ದೆ ನೋಡಿ. ನನ್ನ ಮಗ ಒಬ್ಬನೇ ಹೋಗೋದು ನೋಡಿ ಇಲ್ಲಿ ನಮ್ಮ ಚಿಕ್ಕಪ್ಪನ ಮನೆಗೆ. ನಮ್ಮ ಅಕ್ಕನ ಮಗ ಈ ವಯಸ್ಸಲ್ಲಿ ಬಿಟ್ಟು ಬಾ ಅಂತ ಹೆದರ್ಸಿದ್ದೆ, ಇವನು ಹೋಗೋದು ನೋಡಿ ಓಡೋದು. ಹಾಂ, ಗೇಟ್ವರೆಗೆ ಬಂದ್ಕೊಂಡು ಗೇಟ್ ತೆಗಿಯೋಕ್ಕಾಗಲಿಲ್ಲ, ಕರ್ದ. ಫ್ರೆಂಡ್ಸ್, ಈ ಬೆಕ್ಕು ಅವತ್ತು ವೀಡಿಯೋ ಮಾಡಿದಾಗ ಮೀನು ಕೊಂಡ್ಬಿಟ್ಟಿಲ್ಲ, ಈಗ ನೋಡಿ ಹೊರದಾಡೋಕೆ ಶುರು ಮಾಡಿದೆ. ಒಬ್ಬನೇ ಮಗು ಹೊತ್ತಿದೆ, ಗೊತ್ತಿಲ್ಲ ಎಷ್ಟೊತ್ತಿಗೆ ಬರ್ತಾರ.
ಇದು ನೈ ಮರಿ ಬಾಬಾ.
ನಾ ಹೇಳಿದ್ ನಿಮಗೆ, ಬಿಡು ಬಿಡು ತಾಯಿ ಹತ್ರ ಬಿಡು, ಹಂಗೆ ಮಾಡಬಾರ್ದು, ಅದು ಕೂಗ್ತಿಲ್ಲ ಅಲ್ಲೇ ನೋಡು. ಅದ್ರ ಬಣ್ಣ ಬಣ್ಣದೇ ಹಡ್ಕೊಂಡವು, ನಮ್ಮನೇದು ಅದ್ರ ಬಣ್ಣದೇ ಹಡ್ಕೊಂಡದ್ದು, ಇದು ಅಷ್ಟೇ.
ಅಯ್ಯೋ, ತಾಯಿ ಜೊತೆ ಎಷ್ಟು ಚೆನ್ನಾಗಿ ಮಲಗಿದ್ದಾರೆ ಫ್ರೆಂಡ್ಸ್. ಮಲ್ಸ್ಕೊಂಡಿರೋದು ನೋಡಿ, ಔಸ್ಕೊಂಡು. ಫ್ರೆಂಡ್ಸ್, ಆ್ಯಕ್ಚುಲಿ ಕೋಲ ನಡೀತಾ ಇದೆ ನಮ್ಮೂರ ಪಕ್ಕದಲ್ಲಿ ಒನಸ್ಗದ್ದೆಯಲ್ಲಿ ಎರಡು ದಿನ. ಸೊ ನಾವಿಲ್ಲಿ ಭೇಟಿ ಕೊಟ್ಟಿದ್ದೀವಿ. ಸೊ ಸದ್ಯಕ್ಕಿರೋ ಜನ ವಿಡಿಯೋ ಮಾಡಿ ತೋರಿಸ್ತೀನಿ ತಡಿ. ನಿಂತ್ಕೊಳ್ಳಿ.
ನಿಂತ್ಕೊಂಡ್ರೆ ನಂಗೆ ಬೈದ್ರೆ.
ಯಾರು ಬೈಯಲ್ಲ, ಜನಗಳು ವಿಡಿಯೋ ಮಾಡೋದು ಮುಖ ಬರುತ್ತೆ. ಫ್ರೆಂಡು ಟೀ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಇಲ್ಲಿ. ಬಾಯ್ ಫ್ರೆಂಡ್ಸ್, ಕೋಲ ನೋಡಕ್ ಜಾಸ್ತಿ ಹೊತ್ತು ಆಗ್ಲಿಲ್ಲ ನಮ್ಮ ಹತ್ರ. ಸೊ ನಾವು ಹೊರಟ್ವಿ. ಹಾಂ, ಹೋಗೋಣ ಹೋಗೋಣ. ಸಿ.